ಹಾಯ್, ನಮಸ್ತೆ ಎಲ್ರಿಗೂ. Welcome back ನನ್ನ ಚಾನಲ್ಗೆ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಆರಾಮಾಗಿದ್ದೀನಿ. ಮಗು, ಸಮನ್ವಿ ಎಲ್ಲರೂ ಆರಾಮಾಗಿದ್ದೀವಿ. ನೀವೆಲ್ಲ ಹೇಗಿದ್ದೀರಾ? ಆರೋಗ್ಯವಾಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸೊ ಮಧ್ಯಾಹ್ನ ಊಟ ಮುಗಿಸಿ ಇವಾಗ ವ್ಲಾಗ್ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಸೊ ಈಗ ಇವಾಗಿಂದ ಹಿಡಿದು ರಾತ್ರಿವರೆಗೂ ನನ್ನ ರೊಟೀನ್ ಈಗ ಹೇಗಿರುತ್ತೆ ಅಂತ ಇವತ್ತಿನ ವಿಡಿಯೋನಲ್ಲಿ ನಿಮ್ಮೆಲ್ಲರ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಇನ್ನೊಂದು ಬಿಗ್ ಅಪ್ಡೇಟ್ ಏನು ಅಂತ ಅಂತಂದರೆ, ನನ್ನ ಬಾಣಂತನ ಮುಗೀತು. ನಮ್ಮಮ್ಮ ಅಪ್ಪಾಜಿ ಎಲ್ಲ ಅವ್ರ ಮನೆಗೆ ಹೋಗಿದ್ದಾಯಿತು. ಸೊ ಈಗ ಪ್ರತಿ ಮನೆ ಕೆಲಸ ಪ್ರತಿಯೊಂದನ್ನು ನಾನೇ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಮನೆ ಕೆಲಸ ಪ್ರತಿಯೊಂದು ನಾನೇ ಮಾಡ್ಕೊಳ್ತಾ ಇಲ್ಲ, ಪಾತ್ರೆ ತೊಳೆಯೋಕ್ಕೆ ಮತ್ತು ಮನೆ ಗುಡಿಸಿ ಒರೆಸಿ ಧೂಳು ಎಲ್ಲ ನೋಡ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಬರ್ತಾ ಇದ್ದಾರೆ ಹೆಲ್ಪ್ ಮಾಡೋದಕ್ಕೆ, ಇಬ್ಬರಿದ್ದಾರೆ. ಸೊ ಹಾಗಾಗಿ ಮ್ಯಾನೇಜ್ ಆಗ್ತಾ ಇದೆ, ಅಷ್ಟು ಕಷ್ಟ ಆಗ್ತಿಲ್ಲ. ಆದ್ರೂ ಕಷ್ಟ ಆಗ್ತಿದೆ, because ಇಬ್ಬರು ಮಕ್ಕಳನ್ನ ನೋಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಆಗೋಗಿದೆ ಈಗ. ಅವಳ ಕಡೆ ನೋಡಿದ್ರೆ ಇವನ್ ಶುರು ಮಾಡ್ತಾನೆ, ಇವನ್ ಜೊತೆ ಮಾತಾಡ್ತಿದ್ರೆ ಅವಳು ನನ್ನ ಕಡೆ ಮಾತಾಡ್ತಿಲ್ಲ ಅಂತ ಅವರಿಬ್ರು ನಾನು ಸಂಭಾಳಿಸೋದೇ ಕಷ್ಟ ಆಗ್ಬಿಟ್ಟಿದೆ. ಇನ್ಫ್ಯಾಕ್ಟ್ ಮಗು ಅದಕ್ಕೆ ಅಷ್ಟು ಗೊತ್ತಾಗಲ್ಲ. ಸಮನ್ವಿ ಅಂತೂ ಈಗ ಈಗ ಹೊಸದಾಗಿ ಶುರುವಾಗ್ತಿದೆ ಅವಳದು. ಪುಟ್ಟಣ್ಣ ಒಂದು ನಿಮಿಷ ಇರಲಿ, ಮಾತಾಡ್ತಾ ಇದ್ದೀನಿ. ಓಹೋ, ತಾಚಿ ಬಂದ್ಬಿಡ್ತಾ? ಹಾ, ತಾಚಿ ಬಂದ್ಬಿಡ್ತಾ? ಒಂದು ಐದು ನಿಮಿಷ ಆಯ್ತಾ, ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಅವನಿಗೆ ನಿದ್ದೆ ಬಂದ್ಬಿಟ್ಟಿದೆ, ಮಲಗಿಸ್ಬಿಟ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ತಾಚಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಬ್ಯಾಗ್ ಹೋಯ್ತಾರ ತರಲೆ ಮಾಡ್ತೀನಿ. ಆಯ್ತು, ಆಯ್ತು, ತಾಚಿ ಮಾಡ್ಬೇಕು. ಚು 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 ಚು. ಏ ತರಲೆ ಇರು, ಏ ಒಂದು ನಿಮಿಷ. ನೋನು ಬಾಯಿಗೆಲ್ಲ ನೋ ನೋ ಬಾಯಿ ಕೈ ಹಾಕೊಳ್ಳೋಂಗಿಲ್ಲ. ನೋಡಿಲಿ, ನೀ ಏನಂದೆ? ತಾಚಿ ಮಾಡ್ತೀನಿ ಅಂದೆ. ಹಾ ಆಗ ಅಂದ್ಬಿಟ್ರೆ ಚಿಕ್ಕ ಚಿಕ್ಕಲ್ಲ.
ತುಂಬ ನಿದ್ದೆ ಬಂದ್ಬಿಟ್ಟಿರುತ್ತೆ ನೋಡಿ. ಆವಾಗ ಈ ಥರ ಹೈಪರ್ ಆ್ಯಕ್ಟಿವ್ ಆಗೋದು, ಕಿರ್ಚೋಕ್ಕೆ ನಗಕ್ಕೆ ಎಲ್ಲ ಶುರು ಮಾಡಿಬಿಡ್ತಾನೆ. ಸೊ ಆವಾಗ ನಾವೇ ತಿಳ್ಕೊಬೇಕು, ಓ ಅವನಿಗೆ ತುಂಬ ನಿದ್ದೆ ಬಂದಿದೆ, ಇಲ್ಲ ತುಂಬ ಹಸಿವಾಗಿದೆ ಅಂತ. ತುಂಬ ಹಸಿವಾಗಿದ್ರೂ ಅಷ್ಟೇ ಇದೇ ಥರ ಕಿರ್ಚ್ತಾ ಇರ್ತಾನೆ. ಕಿರ್ಚಿ ಹಾಲು ಕುಡಿದು ಹಾಗೆ ಮಲ್ಕೊಂಬಿಡ್ತಾನೆ. ಆದರೆ ಯಾವತ್ತೂ ಗಲಾಟೆ ಮಾಡಿ ತುಂಬ ಅಳೋದು ಅದೆಲ್ಲ ಯಾವತ್ತೂ ಮಾಡಿಲ್ಲ ಇವನು. ಹಾಲು ಬೇಕಂದ್ರೂ ಅಷ್ಟೇ ಅಳೋದಿಲ್ಲ, ಸುಮ್ಮನೆ ಬೆಡ್ ಚಿಪ್ಕೊಂಡಿರ್ತಾನೆ. ತೀರಾ ಕೊಟ್ಟಿಲ್ಲ ಅಂದಾಗ ಮಾತ್ರ ಅಳ್ತಾನೆ.
ಸಾರಿ ಆಯಿತಾ, ಆ್ಯಕ್ಚುಲಿ ಕಳ್ಳ ಅವನು ಆಟ ಆಡ್ತಾ ಇದ್ದ, ಮತ್ತೆ ನಿದ್ದೆ ಬಂತೇನೋ ಅಂತ ಹೋದರೆ ಇನ್ನಷ್ಟೊತ್ತು ಆಟಾಡಿ ಆಮೇಲೆ ಮಲ್ಕೊಳ್ಳೋದು ಅವನು. ಪ್ರತಿ ಸಲ ವ್ಲಾಗ್ ಶುರು ಮಾಡಿದಾಗಲೇ ಈ ಥರ ಏನಾದರೂ ಒಂದು ತರಲೆ ಶುರು ಮಾಡಿಬಿಡ್ತಾನೆ ಅವನು. ಹಾಂ, ಸೊ ನಾನೇನು ಹೇಳ್ತಾ ಇದ್ದೆ, ಬಾಣಂತನ ಮುಗೀತು ನಂದು, ಮೂರು ತಿಂಗಳು ಆಯ್ತಲ್ಲ. ಸೊ ಎಲ್ಲ ಕೆಲಸ ಮಾಡ್ಕೊಳ್ಬೋದು, ಆರಾಮಾಗಿದ್ದೀನಿ. ಸ್ವಲ್ಪ ಕಷ್ಟ ಏನಾಗುತ್ತೆ ಅಂತಂದರೆ, ಮಗು ಎದ್ದಿದ್ದಾಗ ಅಡುಗೆ ಅದು ಇದು ಮಿಕ್ಕಿದ ಕೆಲಸಗಳಿದ್ದೇ ಇರುತ್ತೆ. ಹೆಲ್ಪ್ ಮಾಡೋರು ಎಷ್ಟೇ ಬಂದ್ರೂ ಅಡುಗೆ ಮನೆ ಕೆಲಸ ಅಂತೂ ನಮ್ಮದೇ. ಮತ್ತು ಚಿಕ್ಕ ಪುಟ್ಟ ಕೀ ಕ್ಲೀನಿಂಗು, ಮತ್ತು ಸಮನ್ವಿ ಹೋಮ್ವರ್ಕ್ ಇರ್ಬೋದು. ಆಮೇಲೆ ಅವಳು ಆಟಾಡಿ ಅಲ್ಲಿ ಇಲ್ಲಿ ಎಸ್ದು ಬಿಟ್ಟಿರ್ತಾಳೆ ಆಟ ಸಾಮಾನುಗಳು, ಅದನ್ನೆಲ್ಲ ತೆಗ್ದಿಡೋದೇ ಎಷ್ಟೊತ್ತಾಗ್ಬಿಡತ್ತೆ. ಸೊ ಸ್ವಲ್ಪ ಕಷ್ಟನೇ ಇದೆ ಎರಡು ಮಕ್ಕಳನ್ನ ಈಗ. ಅಂದರೆ ಏನಂದರೆ ಇಷ್ಟು ದಿನ ರೆಸ್ಟಲ್ಲೇ ಇದ್ದು ಸಡನ್ನಾಗಿ ಮತ್ತೆ ಎಲ್ಲ ಶುರು ಮಾಡ್ಕೊಂಡಲ್ಲ, ಸ್ವಲ್ಪ ಕಷ್ಟ ಅನಿಸ್ತದೆ. ಒಂದು ವಾರ ಎರಡು ವಾರ ಹೋದ್ಮೇಲೆ ಅದು ಸುಲಭ ಆಗ್ಬಿಡತ್ತೆ. ಮತ್ತು ಸ್ನಾನ ಎಲ್ಲ ನಾನೇ ಮಾಡಿಸ್ಕೊಳ್ತಾ ಇದ್ದೀನಿ, ಅದೇನಷ್ಟು ಕಷ್ಟ ಆಗ್ತಿಲ್ಲ. ತಲೆಗೆ ಸ್ನಾನ ಮಾಡಿಸೋ ದಿನ ನಂಗೆ ಯಾರಾದರೂ ಇರಬೇಕು ಜೊತೆಗೆ. ಜಾನು ಇದ್ದಾಗ ಜಾನು ತಲೆಗೆ ನೀರೆಲ್ಲ ಹಾಕ್ಕೊಡ್ತಾನೆ, ಮತ್ತು ಮಗು ಆದಮೇಲೆ ಸ್ನಾನ ಆದಮೇಲೆ ತೊಗೊಂಡು ಹೋಗೋದೆಲ್ಲ ಮಾಡ್ತಾನೆ. ಇಲ್ಲ ಅಂತಂದರೆ ಒಂದೊಂದು ದಿವಸ ಫ್ರೀ ಇದ್ದಾಗ ನಮ್ಮಮ್ಮ ಅಪ್ಪಾಜಿ ಬಂದು ಮಾಡಿಸ್ಕೊಟ್ಟು ಹೋಗ್ತಾರೆ. ಸೊ ಅಂದರೆ ಏನು ತುಂಬ ಬೇರೆ ಊರಲ್ಲಿ ಏನಿಲ್ಲ ಅಲ್ಲ, ಅವ್ರು ಇದೇ ಊರಲ್ಲೇ ಇದ್ದಾರೆ, ಹತ್ರದಲ್ಲೇ ಇದ್ದಾರೆ. ಹತ್ರದಲ್ಲಿ ಅಂದರೆ ಒಂದು half an hour to twenty minutes to half an hour ಡಿಸ್ಟೆನ್ಸಲ್ಲಿ ಇದ್ದಾರೆ. ಸೊ ಹಾಗಾಗಿ ಏನಾದ್ರು ಬೇಕು ಅಂದರೆ ಬಂದು ಹೋಗಿ ಮಾಡ್ತಾರೆ. ಅದರ್ವೈಸ್ ಮಿಕ್ಕಿದೆಲ್ಲ ನಾನೇ ನೋಡ್ಕೊಳ್ತಾ ಇದ್ದೀನಿ. ಶುರುವಿನಲ್ಲಿ ಒಂದು ಸ್ವಲ್ಪ ಸ್ಟ್ರೆಸ್ಫುಲ್ ಅನಿಸ್ತಾ ಇದೆ, ಹಾಗಾಗಿ ಅದೇ ಕಾರಣಕ್ಕಾಗಿ ನಾನು ಸಂಕ್ರಾಂತಿ ವಿಡಿಯೋ ಸಹ ಮಾಡ್ಕೊಳಕ್ ಆಗಲಿಲ್ಲ. ಈ ಸಲ ಸಿಂಪಲಾಗೆ ಹಬ್ಬ ಆಚರಿಸಿದ್ದು, ಸುಮ್ಮನೆ ದೇವ್ರಿಗೆ ಹೂವು ಹಾಕಿ ಪೂಜೆ ಮಾಡಿದಷ್ಟೇ. ಎಳ್ಳು ಅದೆಲ್ಲ ಏನೂ ಮಾಡಲಿಲ್ಲ, ಸಮನ್ವಿ ಕೈಲೂ ಎಳ್ಳು ಬೀರ್ಸೋದು ಅದೇನೂ ಮಾಡಲಿಲ್ಲ ಈ ವರ್ಷ. ತುಂಬಾ ಸಿಂಪಲಾಗಿ ಮಾಡ್ಕೊಂಡಿದ್ದಾಯ್ತು. Because ಅವನ್ನ ನೋಡಿಕೊಂಡು ಮತ್ತು ಮಿಕ್ಕಿದ ಅಡುಗೆ ಎಲ್ಲನೂ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಈ ಸಲ ಸಂಕ್ರಾಂತಿ ಹಬ್ಬ ನಮ್ಮ ಮನೇಲಿ ತುಂಬಾ ಸಿಂಪಲಾಗಿ ಆಗಿತ್ತು. ಆ್ಯಂಡ್ ವೀಡಿಯೋ ಮಾಡ್ಕೊಳಕ್ಕೆ ನಿಜವಾಗ್ಲೂ ಆಗಲಿಲ್ಲ, ಬಿಡುವೇ ಸಿಗಲಿಲ್ಲ ನನಗೆ. ಹಾಗಾಗಿ ಸಂಕ್ರಾಂತಿ ಹಬ್ಬದ ವೀಡಿಯೋ ನಾನೇನೂ ಮಾಡಲಿಲ್ಲ. ಮಗು ಏನು ತುಂಟತನ ಮಾಡ್ತಾನೆ ಅಂತ ಕೇಳ್ತಿದ್ರು, ಭಯಂಕರ ತುಂಟತನ ಮಾಡ್ತಾನೆ. ಮೊದಲು ಒಂದು ಒಂದೂವರೆ ತಿಂಗಳಂತೂ ಏನೂ ಇರಲಿಲ್ಲ ಅಲ್ವಾ, ಮಲ್ಕೊಂಡೇ ಇರ್ತಾರೆ, ಯಾವಾಗ ಹೇಳ್ತಾರಪ್ಪ ಅಂತ ಕಾಯ್ತಾ ಇರ್ತೀವಿ. ಆದರೆ ಒಂದೂವರೆ ಎರಡು ತಿಂಗಳಾಗೋಕೆ ಶುರುವಾಗಕ್ಕಿಲ್ಲ, ಮಾತು ಶುರುವಾಗಿ ಹೋಗ್ಬಿಡ್ತಾ, ಅವು ಎಲ್ಲನೂ ಶುರುವಾಗತ್ತೆ. ನಗ ತುಂಬ ಚೆನ್ನಾಗಿ ನಗ್ತಾನೆ. ಸಮನ್ವಿ ಜುಟ್ಟು ಹಿಡಿಯೋದು ಕಲ್ತ್ಬಿಟ್ಟಿದ್ದಾನೆ. ಹತ್ರ ಹೋದರೆ ಸಾಕು ಜುಟ್ಟು ಹಿಡ್ದು ಕಿತ್ತು ಎಳೆದ್ಬಿಡ್ತಾನೆ. ಆಲ್ರೆಡಿ ನನಗೆ ಕೂದಲು ಉದುರೋದು ಶುರುವಾಗಿದೆ, ಇನ್ನಷ್ಟು ಕಿತ್ತು ಕಿತ್ತು ಅದೇ ಹೇಳ್ತಿದ್ದೆ, ಕೂದಲೇ ಉದುರೋಗ್ಬಿಡುತ್ತೆ, ಇನ್ನಷ್ಟು ಉದುರಿಸಿ ನಾನು ಬೋಡಿ ಮಾಡ್ಬಿಡ್ತೀಯ ಅಂತ ರೇಗಿಸ್ತಿದ್ದೆ. ಸಮನ್ವಿ ಹತ್ರ ಹೋದೇನು ಅಷ್ಟೇ, ಪಾಪ ಅವಳ್ದು ಜುಟ್ಟು ಹಿಡ್ದು ಎಳ್ದು ಹಾಕ್ಬಿಡ್ತಾನೆ, ಅವಳು ಅಮ್ಮ ಅಂತ ಕಿಚ್ತಾ ಇರ್ತಾಳೆ. ಸೊ ಈಗ ತುಂಟತನಗಳು ಚಿಕ್ಕ ಚಿಕ್ಕದಾಗಿ ಶುರುವಾಗಿದೆ, ತುಂಬ ಚೆನ್ನಾಗಿದೆ. ಹೊತ್ತು ಹೋಗೋದೇ ಗೊತ್ತಾಗ್ತಾಯಿಲ್ಲ. ಹಾಗೆಯೇ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ನಿಜವಾಗ್ಲೂ ಸಮಯ ಆಗ್ತಿಲ್ಲ, ಒಬ್ಬಳೇ ಎಲ್ಲ ಮ್ಯಾನೇಜ್ ಮಾಡ್ತಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ. ಆದರೂ ಬಿಡಬಾರ್ದು, ಅಟ್ಲೀಸ್ಟ್ ಒಂದು ವೀಡಿಯೋನಾದರೂ ವಾರಕ್ಕೆ ಹಾಕಲೇಬೇಕು ಅಂತ ಮಾಡ್ಕೊಳ್ತಾ ಇರ್ತೀನಿ ವೀಡಿಯೋ ಯಾವಾಗ ಒಂದು ಸ್ವಲ್ಪ ಫ್ರೀ. ಸಮನ್ವಿ ಇವಾಗ ಆ್ಯಕ್ಚುಲಿ ಅಜ್ಜಿ ಮನೆಗೆ ಹೋಗಿದ್ದಾಳೆ, ಅವಳಿಲ್ಲ. ಅವಳಿದ್ರೆ ನಂಗೆ ವೀಡಿಯೋ ಮಾಡ್ಕೊಳ್ಳೋದು ಇನ್ನೂ ಕಷ್ಟ, ಈ ಥರ ಕೂತು ಮಾತಾಡೋದೆಲ್ಲ ಸ್ವಲ್ಪ ಕಷ್ಟನೇ. ಸೊ ಅವಳು ಅಜ್ಜಿ ಮನೆಗೆ ಹೋಗಿದ್ದಾಳೆ. ಆ ಸಂಜೆ ಜಾನು ಬರ್ತಾ ಆಫೀಸಿಂದ ಕರ್ಕೊಂಬರ್ತಾನೆ. ಸೊ ಅಲ್ಲಿವರೆಗೂ ನಂಗೆ ಒಂದು ಸ್ವಲ್ಪ ಫ್ರೀ. ಸೊ ಹಾಗಾಗಿ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಇವಾಗ ಶುರು ಮಾಡ್ಕೊಂಡಿದ್ದೀನಿ. ಸಮನ್ವಿ ಇಲ್ದಿದ್ದಾಗ್ಲೇ ಇಲ್ಲೆಲ್ಲ ಈ ಥರ ಕ್ಲೀನ್ ಮಾಡೋಕ್ಕೆ ಸಾಧ್ಯ. ಅವಳಿದ್ರೆ ಬಿಡೋದೇ ಇಲ್ಲ, ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ನನಗೆ ಮಾಡೋಕ್ಕೆ ಬಿಡೋದಿಲ್ಲ. ಅವಳೇ ಅವಳಿಗೆ ಇಷ್ಟ ಬಂದಂಗೆ ಮಾಡಿಬಿಟ್ಟು ಹೊಟ್ಟೋಗ್ತಾಳೆ, ಅದು ನೀಟ್ ಅನ್ಸೋದಿಲ್ಲ. ಸೊ ಅವಳು ಯಾವಾಗ ಯಾವಾಗ ಅವ್ರ ಅಜ್ಜಿ ಮನೆಗೆ ಹೋಗ್ತಾಳೆ, ಇಲ್ಲ ಎಲ್ಲರೂ ಹೊರಗೆ ಆಟಾಡೋಕೆ ಹೋಗಿರ್ತಾಳಲ್ಲ, ಅವಳು ಬರೋ ಅಷ್ಟರಲ್ಲಿ ಇದೆಲ್ಲ ನೀಟ್ ಮಾಡಿ ಇಟ್ಬಿಟ್ಟಿರ್ತೀನಿ. ಮತ್ತೆ ಬಂದು ಒಂದು ಎರಡು ದಿನ ಆ ಥರ ಮ್ಯಾಕ್ಸಿಮಮ್ ನೀಟಾಗಿರುತ್ತೆ ಅಷ್ಟೇ. ಆಮೇಲೆ ಮತ್ತೆ ಯಥಾ ಪ್ರಕಾರ ಎಳ್ದು ಹಾಕೋದು, ಮನೇಲಿರೋವರ ಆಟ ಸಾಮಾನುಗಳೆಲ್ಲ ಎಳ್ದು ಹಾಕೋದು. ಸೋಫಾ ಮೇಲೆ ನಮಗೆ ಕುತ್ಕೊಳ್ಳೋಕೆ ಜಾಗ ಇರೋದಿಲ್ಲ ಕೆಲವು ಸಲ, ಅಷ್ಟು ಬೊಂಬೆಗಳನ್ನ ತುಂಬಿಸಿ ಇಟ್ಬಿಟ್ಟಿರ್ತಾಳೆ. ಮಕ್ಕಳಿರೋ ಮನೆಯೇ ಹಾಗೆ ಅನಿಸುತ್ತೆ, ಯಾವಾಗಲೂ ನೀಟಾಗಿ ಇಟ್ಟಿದ್ದ ಸಾಮಾನು ಇಟ್ಟಿದ್ದ ಕಾರಣ ಇರುತ್ತೆ ಅಂತ ಹೇಳೋಕ್ಕಾಗೋದೇ ಇಲ್ಲ. ಮಕ್ಕಳು ಎಳ್ದು ಹಾಕ್ತಾನೆ ಇರ್ತಾರೆ. ಸೊ ನಾವು ಆದಷ್ಟು ತೆಗೆದಿಡ್ತಾ ಇರ್ತೀವಿ, ಆದರೂ ಗಲೀಜಾಗ್ತಾನೆ ಇರುತ್ತೆ. ಅವರೆಲ್ಲ ಸ್ಕೂಲ್ಗೆ ಹೋಗಿ ಒಂದು ದೊಡ್ಡವರಾಗೋವರೆಗೂ ಮನೆ ಹಾಗೇ ಇರುತ್ತೆ.
ಎಷ್ಟೇ ಕ್ಲೀನ್ ಮಾಡಿದ್ರು ಇಲ್ಲಿ ಗಲೀಜು ಆಗ್ತಾನೆ ಇರುತ್ತೆ. ಸಾಮಾನ್ಯದು ಪೇಂಟಿಂಗು ಇದ್ರ ಬುಕ್ಸ್ ಎಲ್ಲ ಇಲ್ಲೇ ಇಟ್ಕೊಂಡಿರ್ತಾಳಲ್ಲ, ಹಾಗಾಗಿ ಈಗ ತಗೊಳ್ತಾಳೆ, ಹಾಗೆ ಎಸ್ದು ಬಿಡ್ತಾಳೆ, ಹಾಗೆ ಹೆಂಗೆ ಬಂತು ಹಂಗೆ ಇಟ್ಬಿಡ್ತಾಳೆ. ಸೊ ಅವಳದು ಪೇಂಟಿಂಗ್ ಡ್ರಾಯಿಂಗ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಳೆ. ಸರಿ ತೆಗ್ದಿರ್ತೀನಲ್ಲ ತೋರ್ಸೋಣ ಅಂತ ಅಂದ್ಕೊಂಡೆ. ಸೊ ಡ್ರಾಯಿಂಗ್ ನಾನು ಮಾಡ್ಕೊಡ್ತೀನಿ, ಅವಳು ಬಣ್ಣ ತುಂಬಿಸ್ತಾಳೆ. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಮಾಡಿರ್ತಾಳೆ, ನಂಗೆ ತುಂಬ ಇಷ್ಟ. ಆ್ಯಂಡ್ ಅವಳಿಗೆ ಯಾವಾಗಲೂ ಆಕ್ಯುಪೈಡ್ ಆಗಿರ್ತಾಳೆ. ಬೋರ್ ಆಯಿತು ಅದು ಫಿಶಸ್ ಇದು ಬೋರ್ ಆಯಿತು ಅಂತಂದರೆ ಈ ಥರ ಏನಾದರೂ ಹಾಕೊಟ್ಬಿಟ್ರೆ ಕಲರಿಂಗು ಪೇಂಟಿಂಗು ಏನಾದರೂ ಒಂದು ಮಾಡ್ತಿರ್ತಾಳೆ. ಇನ್ನೊಂದು ಪುಸ್ತಕ ಇತ್ತು, ಇದು ಅವಳೇ ಡ್ರಾ ಮಾಡಿ ಅವಳೇ ಪೇಂಟ್ ಮಾಡಿರೋದು. ಇದು ಚೆರಿ ಅಂತೆ, ಎಲ್ಲ ಒಂದಕ್ಕೊಂದು ಅಂಟ್ಕೊಂಡ್ಬಿಟ್ಟಿದೆ ಚೆರಿಗಳು. ಮಾಡಿದ್ದು ಇದು ಮಾಡಿ ತುಂಬ ದಿನ ಆಯಿತು. ಇತ್ತೀಚೆಗೆ ಇದು ಅವರಪ್ಪ ಮಾಡಿಕೊಟ್ಟಿದ್ದು. ಸೊ ನಾವು ನಮ್ಮ ಪೇಂಟಿಂಗ್ ಸ್ಕಿಲ್ ಸ್ಕೂಲಲ್ಲಿ ಏನೇನು ಮಾಡ್ತಿದ್ವಿ ಅದೆಲ್ಲ ಈಗ ಮತ್ತೆ ವಾಪಸ್ ಬರ್ತಾಳೆ. ಈ ಡ್ರಾಯಿಂಗ್ ನಿಮ್ಗೆ ಜ್ಞಾಪಕ ಇರ್ಬೋದು, ಫಸ್ಟೆಲ್ಲ ನಾವು ಡ್ರಾಯಿಂಗ್ ಅಂತಂದರೆ ಬೆಟ್ಟ, ಮೋಡ, ಸೂರ್ಯ, ಮನೆ, ಮರ ಇದೇ ಅಲ್ವಾ ನಾವು ಮಾಡ್ತಾ ಇದ್ದಿದ್ದು ಸ್ಕೂಲ್ಗೆ ಹೋಗ್ತಿದ್ದಾಗ. ಸೊ ನಾನು ಇತ್ತೀಚೆಗೆ ಇವಳಿಗೆ ಇದನ್ನು ಮಾಡಿಕೊಟ್ಟೆ, ಈಗ ಒಂದು ಎರಡು ಮೂರು ದಿನ ಆಗಿರ್ಬೋದು ಅಷ್ಟೇ. ಬೋರ್ ಬೋರ್ ಅಂತ ಅಂತಿರ್ತಾಳೆ, ಅದು ಏನು ಬೋರ್ ಹೊಡೆಯುತ್ತೋ ನಂಗೆ ಗೊತ್ತಿಲ್ಲ. ಸರಿ ಪೇಂಟ್ ಆದರೂ ಮಾಡು ಅಂತ ಹೇಳಿ ಇದು ಮಾಡಿಕೊಟ್ಟಿದ್ದೆ. ಸೊ ಅವಳು ಇದನ್ನು ಪೇಂಟ್ ಮಾಡಿದ್ರು, ಅರ್ಧಂಬರ್ಧ ಮಾಡಿ ಅದಕ್ಕೂ ಬೋರ್ ಆಗೋಯ್ತಂತೆ, ಎತ್ತಿಟ್ಬಿಟ್ಟು ಹೋಗ್ಬಿಟ್ಲು. ಸೊ ಇದು ಪೇಂಟಿಂಗ್ ಬುಕ್ ನಾನು ತೊಗೊಂಡು ಬಂದು ಇಟ್ಕೊಂಡಿರ್ತೀನಿ, ಬ್ಲಾಟ್ ಆಗಲ್ಲ ಇದು ಶೀಟ್ಸಲ್ಲಿ, ಚೆನ್ನಾಗಿದೆ, ದಪ್ಪಕ್ಕಿದೆ. ಸೊ ಇದು ಫುಲ್ ಅವಳದು ಇಲ್ಲಿ ಈ ಜಾಗದಲ್ಲೇ ಅವಳದು ಪೇಂಟಿಂಗು, ಡ್ರಾಯಿಂಗು, ಸ್ಕೆಚ್ ಪೆನ್ಸು ಅದು ಇದೆಲ್ಲ ಇಟ್ಕೊಂಡಿರ್ತಾಳೆ. ತಗೊಳ್ತಾಳೆ ಮತ್ತೆ ವಾಪಸ್ ಹಾಗೇನೆ ಬಿಸಾಕ್ಬಿಡ್ತಾಳೆ. ಮಕ್ಕಳಲ್ವ ಎಕ್ಸಾಕ್ಟಾಗಿ ಹಾಗೆ ಇಡು ಅಂತ ಫೋರ್ಸ್ ಮಾಡೋಕ್ಕೂ ಆಗಲ್ಲ. ಹಾಗಾಗಿ ಈಗ ಅವಳು ಇಲ್ವಲ್ಲ, ಸರಿ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಡೋಣ ಅಂತೆಲ್ಲ ತೆಗೆದಿಡ್ತಾ ಇದ್ದೀನಿ.
ಇದೆಲ್ಲ ಡ್ರಾಯಿಂಗ್ ನಾ ಮಾಡ್ಕೊಡ್ತೀನಿ. ಇದು ಕಲರ್ ಪೆನ್ಸಿಲಲ್ಲಿ ಅವಳು ಕಲರ್ ಮಾಡ್ತಾಳೆ. ಈ ಥರ ಮಾಡೋದ್ರಿಂದ ಈಗ ನಮ್ಮ ಡ್ರಾಯಿಂಗ್ ಸ್ಕಿಲ್ಸ್ ಕೂಡ ಚೆನ್ನಾಗಿ ಇಂಪ್ರೂವ್ ಆಗ್ತದೆ. ಸೊ ಇದೆಲ್ಲ ನಾನು ಸಮನ್ವಿಗೆ ಡ್ರಾ ಮಾಡಿಕೊಟ್ಟಿದ್ದು. ನನ್ನ ರ್ಯಾಬಿಟ್ ನೋಡಿ ಯಾವ ಥರ ಇದೆ. ಸೊ ಹೀಗೆ ನಮ್ಮ ಬಾಲ್ಯದ ಸ್ಕಿಲ್ಸ್ ಏನಿತ್ತು ನಮ್ಮದು ಅದೆಲ್ಲ ಈಗ ಮತ್ತೆ ಮೊ ಪುನಃ ಮೊದಲಿಂದ ಶುರು ಆಗ್ತಿದೆ, ಇಲ್ಲ ಬ್ರಷ್ ಆಗ್ತಿದೆ ಅಂತಲೇ ಹೇಳ್ಬೋದು. ಸೊ ಚಿಕ್ಕ ವಯಸ್ಸಲ್ಲಿ ಪೇಂಟಿಂಗು, ಡ್ರಾಯಿಂಗ್ ಎಲ್ಲ ಮಾಡ್ತಿದ್ವಿ. ಅದಾದಮೇಲೆ ಇಷ್ಟು ದಿನಗಳ ಕಾಲ ಯಾವುದೇ ಮಾಡಿರಲಿಲ್ಲ. ಈಗ ಸಮನ್ವಿಗಾಗಿ ಮತ್ತೊಂದ್ಸಲ ಪೇಂಟಿಂಗು, ಡ್ರಾಯಿಂಗ್ ಸ್ಕಿಲ್ಸ್ ಎಲ್ಲ ಇಂಪ್ರೂವ್ ಆಗ್ತಿದೆ. ಜೊತೆಗೆ ಈಗ ನನ್ನ ಗುಂಡು ಹುಟ್ಟಿದ ಮೇಲೆ ಸಿಂಗಿಂಗ್ ಸ್ಕಿಲ್ಸ್ ಕೂಡ ಜಾಸ್ತಿ ಆಗಿಬಿಟ್ಟಿದೆ. ಸಮನ್ವಿಗೆ ಹಾಡು ಹೇಳಿ ಮಲಗಿಸ್ತಾ ಇದ್ದೆ. ಅದಾದಮೇಲೆ ಇಷ್ಟು ದಿನ ನಾಲ್ಕು ವರ್ಷ ಆಲ್ಮೋಸ್ಟ್, ಓಕೆ ಎರಡು ವರ್ಷದ ಗ್ಯಾಪ್ ಅಂತ ಇಟ್ಕೋಬೋದು. ಎರಡು ವರ್ಷದವರೆಗೂ ಮತ್ತೇನು ಹಾಡು ಗೀಡು ಎಲ್ಲ ಹಾಡು ಹೇಳಿ ಪ್ರತಿದಿನ ಮಲಗಿಸೋ ಅಂತ ಇದೇ ಇರಲಿಲ್ಲ. ಈಗ ಅವನು ಹುಟ್ಟಿದ ಮೇಲೆ ಮತ್ತೆ ಪ್ರತಿದಿನ ಹಾಡು ಹೇಳಿ ಮಲಗಿಸೋದು. ಸೊ ನಮ್ಮ ಸ್ಕಿ ಸಿಂಗಿಂಗ್ ಸ್ಕಿಲ್ಸ್ ಕೂಡ ಇಂಪ್ರೂವ್ ಆಗ್ತಾ ಇದೆ. ಹಾಗೆಯೇ ಮಕ್ಕಳು ದೊಡ್ಡವರು ಆಗ್ತಾ ಆಗ್ತಾ ಅವ್ರ ಜೊತೆ ನಮ್ಮ ಬಾಲ್ಯದ ದಿನಗಳು ಮತ್ತೆ ವಾಪಸ್ ಬರುತ್ತೆ. ನಾವೇನೇನು ಮಾಡಿದ್ವಿ ಅದೆಲ್ಲ ಮತ್ತೆ ಮತ್ತೆ ನೆನಪಿಗೆ ಬರ್ತಾನೆ ಇರುತ್ತೆ. ಆದಷ್ಟು ಮಗು ಮಲಗಿರ್ಬೇಕಾದ್ರೆ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಇನ್ನೊಂದೇನು ಗೊತ್ತಾ, ಅವ್ನು ಮಲಗಿದಾಗ ಈ ಥರ ಪಾತ್ರೆ ಎತ್ತಿಡೋದು ಅದೆಲ್ಲ ಮಾಡೋದಕ್ಕೂ ಭಯ. ಒಂಚೂರು ಪಾತ್ರೆ ಶಬ್ದ ಜೋರಾಗಿ ಬಂತು ಅಂದರೆ ಎದ್ಬಿಡ್ತಾನೆ. ಎಷ್ಟು ಕಷ್ಟಪಟ್ಟು ಮಲಗಿಸಿರ್ತೀವಿ, ಟಕ್ ಅಂತ ಎದ್ಬಿಟ್ರೆ ಅಯ್ಯೋ ಅಂತ ಅನ್ಸ್ಬಿಡುತ್ತೆ. ಇಲ್ಲ ಕೆಲಸ ಆಗಿಲ್ವಲ್ಲ, ಅರ್ಧಂಬರ್ಧ ಕೆಲಸ ಬಿಟ್ಟು ಹೋಗ್ತೀವಿ ನೋಡಿ, ಅದರಷ್ಟು ಹಿಂಸೆ ಮತ್ತೊಂದಿರೋದಿಲ್ಲ. ಸೊ ಇಲ್ಲಿ ಸಮನ್ವಿಗೋಸ್ಕರ ಕಡಲೆಕಾಯಿದು ಮೊನ್ನೆ ಸಂಕ್ರಾಂತಿಗೆ ಕಡಲೆಕಾಯಿ ತರಿಸಿದ್ದೆ, ಹಸಿ ಕಡಲೆಕಾಯಿ. ಅದನ್ನು ತೊಳೆದು ಬೇಯಕ್ಕೆ ಇಡ್ತಾ ಇದ್ದೀನಿ. ಅವಳಿಗೆ ತುಂಬ ಇಷ್ಟ ಕಡಲೆಕಾಯಿ ಬೇಯಿಸಿಟ್ಬಿಟ್ರೆ ಹೋಗ್ತಾ ಬರ್ತಾ ತಿಂತಾ ಇರ್ತಾಳೆ. ಇವಾಗ ಅದನ್ನು ಬಿಡಿಸಿ ಅವಳೇ ತಿನ್ನೋದು ಕಲ್ತ್ಕೊಂಬಿಟ್ಟಿದ್ದಾಳೆ. ಇಷ್ಟು ದಿನ ನಾವು ಬಿಡಿಸ್ಕೊಡ್ತಾ ಇದ್ವಿ, ಈಗ ಅವಳು ದೊಡ್ಡವಳಾಗ್ಬಿಟ್ಟಿದ್ದಾಳಲ್ಲ, ಸೊ ಎಲ್ಲ ಅವಳೇ ಬಿಡಿಸಿ ತಿನ್ನೋದನ್ನ ಕಲ್ತಿದ್ದಾಳೆ. ಜಾನು ಆಫೀಸಿಂದ ಬರ್ತಾ ಸಮನ್ವಿನ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ನಲ್ಲ, ಸೊ ಹಾಗಾಗಿ ಅವಳು ಬರೋ ಅಷ್ಟರಲ್ಲಿ ಇಬ್ರಿಗೂ ಬೇಯಿಸಿಟ್ಬಿಟ್ರೆ ಅಪ್ಪ ಮಗಳು ಇಬ್ಬರು ಆಟ ಆಡ್ಕೊಂಡು ಮಾತಾಡ್ಕೊಂಡು ತಿಂತಾ ಇರ್ತಾರೆ. ಬಾಣಂತನ ಇಷ್ಟು ಬೇಗ ಮುಗ್ದೇ ಹೋಯ್ತಾ ಅಂತ ಅನಿಸ್ತಿದೆ. ಅಂದರೆ ನನಗೆ ಬಾಣಂತನ ಮುಗ್ದಿದ್ದು ಅಷ್ಟೇನಿದು ಅನಿಸಿಲ್ಲ, ಒಳ್ಳೆಯದೇ ಅನಿಸ್ತು. ಆದರೆ ಅಮ್ಮ ಅಪ್ಪಾಜಿ ಇಷ್ಟು ಬೇಗ ಹೋಗ್ಬಿಟ್ರಲ್ಲ ಮನೆಗೆ ಅಂತ ತುಂಬ ಬೇಜಾರಿದೆ. ಇಷ್ಟು ದಿನ ಎಷ್ಟು ಚೆನ್ನಾಗಿ ಅನ್ಸೋದು, ಬೋರೇ ಆಗ್ತಾಯಿರ್ಲಿಲ್ಲ ಮನೇಲಿ, ಯಾವಾಗಲೂ ಮಾತಾಡೋಕೆ ಇರೋರು. ಕಣ್ಣು ಬೆಳಗ್ಗೆ ಎದ್ದು ಬಂದ ತಕ್ಷಣವೇ ಅಮ್ಮ ಅಪ್ಪಾಜಿ ಇಬ್ಬರು ಇರೋರು, ಕಾಫಿ ಮಾಡ್ಕೊಡೋರು, ಕೂತ್ಕೊಂಡು ಕುಡಿತಾ ಇದ್ವಿ, ಮಾತಾಡ್ತಿದ್ವಿ. ಎಷ್ಟು ಚೆನ್ನಾಗಿತ್ತು ಮೂರು ನಾಲ್ಕು ತಿಂಗಳ ಕಾಲ. ಅಂದರೆ ನಾನು ಪ್ರೆಗ್ನೆಂಟ್ ಇದ್ದಾಗಲೇ ಲಾಸ್ಟ್ ಮಂತ್ ಬಂದಿದ್ರಲ್ವ ಒಂಬತ್ತನೇ ತಿಂಗಳಲ್ಲಿ, ಆಗಿಂದ ಹಿಡಿದು ಇಲ್ಲಿವರೆಗೂ ತುಂಬ ಚೆನ್ನಾಗಿತ್ತು. ಅವ್ರು ಹೋಗಿ ತುಂಬ ತುಂಬ ಬೇಜಾರಾಗೋಯ್ತು. ಸಡನ್ನಾಗಿ ಒಂದು ಎರಡು ಮೂರು ದಿನ ತನಕನೂ ಏನೋ ಒಂಥರ ಲೋನ್ಲಿ ಫೀಲಿಂಗು, ಸುಮ್ಮ ಸುಮ್ಮನೆ ಅಳು ಬರೋದು, ಈ ಥರ ಎಲ್ಲ ಆಗ್ತಿತ್ತು. ಗೊತ್ತು ಅವ್ರೇನು ಬೇರೆ ಊರಲ್ಲಿಲ್ಲ, ಇಲ್ಲೇ ಹತ್ತಿರದಲ್ಲಿದ್ದಾರೆ ಎಲ್ಲ ಗೊತ್ತು. ಆದ್ರೂ ಮನೇಲಿ ಪ್ರತಿದಿನ ಜೊತೆಲೇ ಇರೋರಲ್ವ, ಮಾತಾಡೋರು. ಅಮ್ಮ ಅಂತೂ ಪ್ರತಿಯೊಂದು ಕೆಲಸನೂ ಮಾಡೋರು, ಅಪ್ಪಾಜಿ ಹೆಲ್ಪ್ ಮಾಡೋರು, ಮಗುನೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊಳ್ಳೋರು. ಈಗ ಅವರಿಬ್ಬರೂ ಮಾಡ್ತಿದ್ದಿದ್ದು ಕೆಲಸನ ಒಬ್ಬಳೇ ಮಾಡಬೇಕಾಗಿದೆ. ಕೆಲಸ ಮಾಡೋದು ಪ್ರಾಬ್ಲಮ್ ಅಲ್ಲ, ಆದರೆ ಮನೇಲಿ ಯಾರೂ ಇಲ್ವೇನೋ, ಒಬ್ಬಳೇ ಇದ್ದೀನೇನೋ ಅನ್ನೋ ಫೀಲಿಂಗ್ ಬಂದ್ಬಿಟ್ಟಿದೆ.
ಸೊ ಒಂದು ಸ್ವಲ್ಪ ದಿನ ಅಡ್ಜಸ್ಟ್ ಆಗುತ್ತೆ, ಅದಾದಮೇಲೆ ಅದೇ ರೂಢಿ ಆಗಿಬಿಡುತ್ತೆ. Because ಇದೇ ನನ್ನ ಮೊದಲಿನ ಲೈಫ್ ಸ್ಟೈಲ್ ಆಗಿತ್ತಲ್ವ. ಆದರೆ ಈಗ ಸ್ವಲ್ಪ ಚೇಂಜಸ್ ಆಗಿದೆ, ಮಗು ಪುಟ್ಟವನಿದ್ದಾನೆ. ಸೊ ಹೀಗೆಲ್ಲ ಇರೋದ್ರಿಂದ ಅವ್ರು ಹೋಗಿದ್ದು ತುಂಬ ಬೇಜಾರಿದೆ. ಹಾಗಾಗಿ ಅವರು ಫ್ರೀ ಆಗಿದ್ದಾಗ ಅವ್ರು ಬರ್ತಾರೆ, ಇಲ್ಲ ಅಂತಂದರೆ ನಾನು ಸಮನ್ವಿ ಸ್ಕೂಲ್ ಮುಗಿಸ್ಕೊಂಡು ಹೊಟ್ಟೋಗ್ತೀನಿ, ಅಲ್ಲಿ ಒಂದು ಎರಡು ದಿನ ಅಲ್ಲೇ ಇದ್ದು ಬರೋದು ಹಾಗೆ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ದಿನ ಮ್ಯಾನೇಜ್ ಮಾಡಿದ್ರೆ ಆಮೇಲೆ ಇದೇ ರೊಟೀನ್ ಅಡ್ಜಸ್ಟ್ ಆಗೋಗುತ್ತೆ. ಸೊ ಇಲ್ಲಿ ಜಾನು ಎಲ್ಲ ಬಂದಾಯಿತು, ಸಮನ್ವಿ ಜಾನು ಕಾಫಿ ಟೀ ಎಲ್ಲ ಕುಡಿದು ಆದಮೇಲೆ ರಾತ್ರಿ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ ನಾನು. ಇವತ್ತು ನಾನು ಊಟಕ್ಕೆ ಚಪಾತಿ ಮತ್ತು ಕಾಜು ಮಸಾಲ ಮಾಡ್ತಾಯಿದ್ದೀನಿ. <laughs> ಸೊ ನನ್ನ ಅಡುಗೆಗಳು ಶುರುವಾಗೋಯ್ತು. ಕಾಜು ಮಸಾಲ ಯಾಕೆ ಅಂತಂದರೆ ತುಂಬ ದಿನ ಆಯಿತು ನಾವು ಹೊರಗಡೆ ತಿಂದೇ ಇಲ್ಲ. ಸೊ ಮನೆಯವರು ತಿಂದಿಲ್ಲ ನನ್ನ ಕಾರಣಕ್ಕೆ, ಹಾಗಾಗಿ ಮನೆಯಲ್ಲೇ ಚೆನ್ನಾಗಿ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿ ಕಾಜು ಮಸಾಲ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ರೆಸ್ಟೋರೆಂಟ್ ಸ್ಟೈಲಲ್ಲೇ ಇರುತ್ತೆ. ಸೊ ಹಾಗಾಗಿ ಕಾಜು ಮಸಾಲ ಮಾಡೋದಕ್ಕೆ ಇಲ್ಲಿ ಚಾಪರ್ಗೆ ಎರಡು ಈರುಳ್ಳಿ ಹಾಕ್ಕೊಂಡು ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಇದೇ ಚಾಪರ್ಗೆ ಮತ್ತು ಟೊಮ್ಯಾಟೊ ಟೊಮ್ಯಾಟೊ ಎರಡರಿಂದ ಮೂರು ತೊಗೊಂಡು ಅದನ್ನು ಇದೇ ಥರ ಚಾಪ್ ಮಾಡಿ ಇಟ್ಟಿಟ್ಕೊಳ್ತಾ ಇದ್ದೀನಿ. ಇದೆಲ್ಲದಕ್ಕೂ ಮುಂಚೆ ಈರುಳ್ಳಿ, ಒಂದು ಈರುಳ್ಳಿ ಮತ್ತು ಒಂದು ಕೈ ಹಿಡಿಯಷ್ಟು ಗೋಡಂಬಿ ಎರಡೂ ಬಿಸಿನೀರಲ್ಲಿ ಹಾಕಿ ಚೆನ್ನಾಗಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಆಫ್ ಮಾಡಿಬಿಡ್ಬೇಕು. ಅದನ್ನು ರುಬ್ಬಿಟ್ಕೊಳ್ಬೇಕು. ಪೇಸ್ಟ್ ಗಟ್ಟಿ ಬರುತ್ತೆ ಮತ್ತು ರುಚಿ ಕೂಡ ಬರುತ್ತೆ. ಯೂಶ್ವಲಿ ಏನು ಮಾಡ್ತಾರೆ, ಎಣ್ಣೆಲಿ ಹುರಿದು ತೆಗೆದಿಟ್ಕೊಂಡು ಮಾಡ್ತಾರೆ. ಅದಕ್ಕಿಂತ ಹೆಲ್ದಿಯರ್ ವರ್ಷನು ನೀರಲ್ಲಿ ಕುದಿಸ್ಕೊಂಡು ಆಮೇಲೆ ರುಬ್ಕೊಳ್ಳೋದು. ನೋಡಿ ಇಲ್ಲಿ ಗೋಡಂಬಿ ಮತ್ತು ಈರುಳ್ಳಿ ಚೆನ್ನಾಗಿ ಕುದೀತಾ ಇದೆ. ಈ ಸ್ಟೇಜಲ್ಲಿ ಆಫ್ ಮಾಡಿಬಿಡ್ಬೇಕು. ಒಂದು ಐದು ಹತ್ತು ನಿಮಿಷ ಸಾಕು ಅಷ್ಟೇ, ಬೇಗ ಬೆಂದ್ಬಿಡುತ್ತೆ. ಸೊ ಅದು ಚೆನ್ನಾಗಿ ಆರಿದ ಮೇಲೆ ಈ ಥರ ನೀಟಾಗಿ ಸ್ಮೂತ್ ಪೇಸ್ಟ್ ಮಾಡಿ ಇಟ್ಕೊಳ್ಬೇಕು. ಅದಾದಮೇಲೆ ಮತ್ತೆ ಒಂದು ಪ್ಯಾನ್ಗೆ ತುಪ್ಪ ಹಾಕ್ಕೊಳ್ಬೇಕು. ಇದಕ್ಕೆ ಎಣ್ಣೆ ಹಾಕ್ಕೊಳ್ಬಾರ್ದು. ತುಪ್ಪ ಹಾಕ್ಕೊಂಡು ಗೋಡಂಬಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಗೋಡಂಬಿ ಹಾಕ್ಕೊಂಡು ಹುರ್ಕೊಳ್ಬೇಕು. ಸ್ವಲ್ಪ ರಿಚ್ ಆಗಿರುತ್ತೆ ರೆಸಿಪಿ ಇದು, ಅಂದರೆ <laughs> ಕರಿ ಆದರೆ ತುಂಬ ಚೆನ್ನಾಗಿರುತ್ತೆ. ನೀವು ಹೋಟ್ಲಲ್ಲೆಲ್ಲ ಕಾಜು ಮಸಾಲ ತಿಂದರೆ ಹೇಗಿರುತ್ತೋ ಹಾಗೆ ಇರುತ್ತೆ. ಆದರೆ ಮನೆಯಲ್ಲಿ ಮಾಡಿಕೊಂಡ್ರೆ ಇನ್ನೂ ಸ್ವಲ್ಪ ಹೆಲ್ದಿಯರ್ ವರ್ಷನ್ ಅಷ್ಟೇ. ಗೋಡಂಬಿನೇ ನ್ಯಾಚುರಲ್ ಫ್ಯಾಟ್ ಅಲ್ವಾ, ಸೊ ಜಾಸ್ತಿ ಗೋಡಂಬಿ ಉಪಯೋಗಿಸಿರೋದ್ರಿಂದ ಎಣ್ಣೆ ತುಪ್ಪ ಎಲ್ಲ ಜಾಸ್ತಿ ಹಾಕ್ಕೊಳ್ತಲ್ಲ ನಾನು. ಎಷ್ಟು ತುಪ್ಪ ಗೋಡಂಬಿ ಬಾಡಿಸ್ಕೊಳ್ಳೋಕೆ ತೊಗೊಂಡಿದ್ದೀನೋ ಅದೇ ತುಪ್ಪದಲ್ಲೇ ಮತ್ತು ಅದೇ ಪ್ಯಾನಲ್ಲೇ ಕಂಟಿನ್ಯೂ ಮಾಡಿಬಿಡ್ತೀನಿ. ಮೊದಲಿಗೆ ಗೋಡಂಬಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಈ ಥರ ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಹುರ್ಕೊಂಡು ಅದಾದಮೇಲೆ ಸ ಎಲ್ಲ ಡ್ರೈ ಸ್ಪೈಸಸ್ ಹಾಕ್ಕೊಳ್ಬೇಕು. ಚಕ್ಕೆ, ಲವಂಗ, ಏಲಕ್ಕಿ, ಸ್ಟಾರ್ ಅನೀಸ್ ಅದೆಲ್ಲ ಬರುತ್ತಲ್ಲ, ಏನೇನು ಬೇಕೋ ಎಲ್ಲ ಡ್ರೈ ಸ್ಪೈಸಸ್ ಎಲ್ಲ ಹಾಕ್ಕೊಳ್ಬೋದು ಮನೇಲಿ ಏನೇನಿದೆ ಅಷ್ಟನ್ನು ಹಾಕ್ಕೊಂಡು ಅದಾದಮೇಲೆ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ವಲ್ವ ಈರುಳ್ಳಿನ, ಅದನ್ನು ಹಾಕ್ಕೊಂಡು ಬಾಡಿಸ್ಕೊಳ್ಬೇಕು. ಅದು ಪೂರ್ತಿ ಬ್ರೌನ್ ಕಲರ್ ಆಗೋವರೆಗೂ ಚೆನ್ನಾಗಿ ಬಾಡಿಸ್ಕೊಳ್ಬೇಕಾಗತ್ತೆ. ಈ ಕಾಜು ಮಸಾಲ ನನಗಿಂತ ಹೆಚ್ಚಾಗಿ ಜಾನುಗೆ ತುಂಬ ಇಷ್ಟ. ನನಗೆ ಯಾವುದಿದ್ರೂ ನಡೆಯತ್ತೆ ಹಾಗೇನಿಲ್ಲ. ಸೊ ಜಾನುಗೆ ತುಂಬ ಇಷ್ಟ. ಪಾಪ ಅವನು ತುಂಬ ದಿವಸದಿಂದ ನಾರ್ಮಲ್ ಸಾದಾ ಅಡುಗೆ ಊಟ ಮಾಡ್ಕೊಂಡು ಬಂದಿದ್ದಾನಲ್ಲ, ಸರಿ ಇಷ್ಟ ಆಗತ್ತೆ ಅಂತ ಹೇಳಿ ಕಾಜು ಮಸಾಲ ಮಾಡ್ತಾಯಿದ್ದೀನಿ ಅಷ್ಟೇ ಇವತ್ತು. ಈರುಳ್ಳಿ ಒಂಚೂರು ಕೆಂಪು ತಿರುಗಿದೆ ಅಂತಂದಾಗ ಇದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಏನಿರುತ್ತೆ ನೋಡಿ, ಅದನ್ನು ಹಾಕ್ಕೊಳ್ಬೇಕು. ಅದನ್ನು ಹಾಕ್ಕೊಂಡು ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ಇಲ್ಲಿ ನೋಡಿ ನಾನು ಎಣ್ಣೆ ಅಥವಾ ಸಾರಿ ತುಪ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ. ಬೇಕಿದ್ರೆ ನೀವು ಇನ್ನೂ ಸ್ವಲ್ಪ ಹಾಕೋಬೋದು, ಬಟ್ ಬೇಡ, ಯಾಕಂತಂದರೆ ಗೋಡಂಬಿ ಜಾಸ್ತಿ ಹಾಕ್ಕೊಂಡಿರ್ತೀವಲ್ವ, ಹಾಗಾಗಿ ಅದು ಅಲ್ಲದೆ ಈರುಳ್ಳಿ ಚೆನ್ನಾಗಿ ಬಾಡಿದ ಮೇಲೆ ತುಪ್ಪ ಬಿಟ್ಬಿಡುತ್ತೆ, ಆವಾಗ ಸಾಕಾಗತ್ತೆ. ನೆಕ್ಸ್ಟು ಟೊಮೆಟೊ ಹೆಚ್ಚಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಂಡು ಅದನ್ನು ಬಾಡಿಸ್ಕೊಳ್ಬೇಕು. ಮತ್ತೊಂದೇನು ಗೊತ್ತಾ, ಈರುಳ್ಳಿನ ತುಪ್ಪದಲ್ಲಿ ಹುರಿದ್ರೆ ತುಂಬ ಒಳ್ಳೆ ರುಚಿ ಇರುತ್ತೆ. ಆ್ಯಂಡ್ ತುಪ್ಪ ಹಾಕಿ ಅಡುಗೆ ಮಾಡೋದ್ರಿಂದ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಪ್ರತಿದಿನ ಬೇಡ, ಅಟ್ಲೀಸ್ಟ್ ಯಾವಾಗಾದರೂ ಈ ಥರ ಒಂದು ರೆಸಿಪಿ ಮಾಡ್ಬೇಕಾದ್ರೆ ಹಾಕ್ಕೊಂಡು ಮಾಡಿದ್ರೆ ಚೆನ್ನಾಗಿರುತ್ತೆ. ತುಪ್ಪ ಇಲ್ಲ ಅಂದರೆ ಬೆಣ್ಣೆನೂ ಹಾಕ್ಕೋಬೋದು. ಅದೇನೋ ನನಗೆ ಬೆಣ್ಣೆ ಹಾಕಿದ್ರೆ ಅಷ್ಟೇನೋ ಚೆನ್ನಾಗಿ ಅನಿಸಲ್ಲ, ಹಾಗಾಗಿ ಡೈರೆಕ್ಟ್ ತುಪ್ಪನೇ ಹಾಕ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಸೊ ಟೊಮ್ಯಾಟೊ ಒಂದು ಸ್ವಲ್ಪ ಬೇಯೋದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ಯಾಕಂದರೆ ನಾವು ತುಪ್ಪ ಕಮ್ಮಿ ಹಾಕ್ಕೊಂಡಿದ್ದೀವಲ್ಲ, ಹಾಗಾಗಿ ಒಂಚೂರು ನೀರು ಒಂಚೂರು ಹಾಕಿ ಟೊಮೆಟೊ ಚೆನ್ನಾಗಿ ಬೇಯೋವರೆಗೂ ಬೇ ಬಾಡಿಸ್ಕೊಳ್ತಾ ಇರಬೇಕು. ಒಂದು ಎರಡರಿಂದ ಮೂರು ನಿಮಿಷ ಬೆಂದ ಮೇಲೆ ಟೊಮ್ಯಾಟೊ ಇದಕ್ಕೆ ಅರಿಶಿನ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಒಂಚೂರು ಗರಂ ಮಸಾಲ ಇಷ್ಟನ್ನು ಹಾಕ್ಕೊಳ್ಬೇಕು. ಬೇಕಿದ್ದರೆ ಹಸಿರು ಮೆಣಸಿನ್ಕಾಯಿನ ಸಣ್ಣಗೆ ಕಟ್ ಮಾಡಿ ಕೂಡ ಹಾಕ್ಕೊಳ್ಬೋದು, ಬಟ್ ನಾನಿಲ್ಲಿ ಹಾಕ್ಕೊಳ್ತಾಯಿಲ್ಲ. ಸ್ವಲ್ಪ ಖಾರ ಕಮ್ಮಿನೇ ತಿಂತಾ ಇರೋದ್ರಿಂದ. ಆ್ಯಂಡ್ ನಮ್ಮ ಮನೇಲಿ ಯೂಶ್ವಲಿ ಖಾರ ಕಮ್ಮಿನೇ, ಸಮನ್ವಿ ತಿನ್ನೋದ್ರಿಂದನೂ ಖಾರ ಕಮ್ಮಿನೇ. ನಿಮ್ಗೆ ಎಕ್ಸ್ಟ್ರಾ ಖಾರ ಬೇಕು ಅಂತಂದರೆ ಒಂದರಿಂದ ಎರಡು ಹಸಿರು ಮೆಣಸಿನ್ಕಾಯಿನ ಸಣ್ಣಗೆ ಕಟ್ ಮಾಡಿಕೊಂಡು ಇದೇ ಸ್ಟೇಜಲ್ಲಿ ಹಾಕ್ಕೊಳ್ಳಿ, ರುಚಿ ತುಂಬ ಚೆನ್ನಾಗಿರುತ್ತೆ. ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡ್ರೆ ಏನು ಗೊತ್ತಾ, ಊಟದ ರುಚಿನೇ ಚೇಂಜ್ ಆಗೋಗುತ್ತೆ, ಎಕ್ಸ್ಟ್ರಾ ರುಚಿ ಕೊಟ್ಬಿಡುತ್ತೆ ಹಸಿರು ಮೆಣಸಿನ್ಕಾಯಿ. ಮತ್ತು ಇದ್ರ ಜೊತೆಗೆ ನೀವು ಸಣ್ಣಗೆ ಹೆಚ್ಚಿಟ್ಕೊಂಡಿರೋ ದಪ್ಪ ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ ಹಸಿರು ಕಲರ್ದು, ಅದನ್ನು ಹಾಕ್ಕೊಳ್ಬೋದು, ಅದು ಇನ್ನೂ ರುಚಿ ಕೊಡುತ್ತೆ. ನಮ್ಮ ಮನೇಲಿ ಖಾಲಿಯಾಗಿತ್ತು, ಹಾಗಾಗಿ ನಾನು ಹಾಕ್ಕೊಂಡಿಲ್ಲ. ಸೊ ಇಷ್ಟು ಹಾಕಿದ ಮೇಲೆ ಟೊಮೆಟೊ ಒಂಚೂರೆಲ್ಲ ನೀರು ಬಿಟ್ಟು ಸ್ವಲ್ಪ ಗಟ್ಟಿ ಆಗೋವರೆಗೂ ಬಾಡಿಸ್ಕೊಂಡ್ಮೇಲೆ ನಾವು ಗೋಡಂಬಿ ಮತ್ತು ಈರುಳ್ಳಿ ಪೇಸ್ಟ್ ಏನು ರುಬ್ಬಿಟ್ಕೊಂಡಿರ್ತೀವಲ್ವ ಅದನ್ನು ಹಾಕ್ಕೊಂಡು ಮತ್ತೊಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಗೋಡಂಬಿ ಮತ್ತು ಈರುಳ್ಳಿ ಪೇಸ್ಟ್ ಏನಿರುತ್ತೆ ಅದು ತುಂಬ ಗಟ್ಟಿ ಇರುತ್ತೆ. ಗೋಡಂಬಿ ಮತ್ತು ಈರುಳ್ಳಿ ಹಾಕಿರೋದ್ರಿಂದ ತುಂಬ ಗಟ್ಟಿ ಇರುತ್ತೆ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ಬೇಕು. ತುಂಬ ಬೇಗ ಗಟ್ಟಿ ಆಗಿಬಿಡುತ್ತೆ, ಕುದೀತಾ ಕುದೀತಾ ಎರಡೇ ನಿಮಿಷಕ್ಕೆ ಗಟ್ಟಿ ಆಗಿಬಿಡುತ್ತೆ. ಸೊ ಒಂದು ಕುದಿ ಬಂದ ತಕ್ಷಣವೇ ಇದಕ್ಕೆ ಒಂಚೂರು ಕಸೂರಿ ಮೇಥಿ ಹಾಕ್ಕೊಳ್ಬೇಕು. ಕಸೂರಿ ಮೇಥಿ ಹಾಕ್ಕೊಂಡು ಒಂದು ಎರಡು ಸಲ ಹಿಂಗೆ ಮಿಕ್ಸ್ ಮಾಡಿ ಅದಾದಮೇಲೆ ಲಾಸ್ಟಲ್ಲಿ ಒಂಚೂರೇ ಚೂರು ಸಕ್ಕರೆ ಹಾಕಬೇಕು, ತುಂಬ ಚೆನ್ನಾಗಿರತ್ತೆ ರುಚಿ. ಸಕ್ಕರೆ ಇಲ್ಲ ಜೇನುತುಪ್ಪ ಹಾಕ್ತಾರೆ. ಜೇನು ಆ್ಯಕ್ಚುಲಿ ತುಂಬ ಬಿಸಿ ಇರೋ ಪದಾರ್ಥಕ್ಕೆ ಜೇನುತುಪ್ಪ ಹಾಕಬಾರ್ದು, ಅದು ಪ್ರಾಪರ್ಟೀಸ್ ಎಲ್ಲ ಹೋಗ್ಬಿಡುತ್ತೆ. ರುಚಿ ಏನೋ ಕೊಡುತ್ತೆ, ಬಟ್ ಅದ್ರ ಪ್ರಾಪರ್ಟೀಸ್ ಹಾಳಾಗ್ಬಿಡುತ್ತೆ. ಹಾಗಾಗಿ ಜೇನುತುಪ್ಪದ ಬದಲು ಒಂದು ಅರ್ಧ ಚಮಚದಷ್ಟು ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಸಕ್ಕರೆ ಕರಗಿದೆ ಅಂತ ಅಂದಮೇಲೆ ಇದಕ್ಕೆ ನಾವೇನು ಹುರಿದಿಟ್ಕೊಂಡಿದ್ವಿ ನೋಡಿ ಗೋಡಂಬಿನ, ಅದನ್ನು ಹಾಕ್ಕೊಂಡು ಮತ್ತೊಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಕಡೇನಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ, ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೊಂದ್ಸಲ ಮಿಕ್ಸ್ ಮಾಡಿ ಒಂದೇ ಒಂದು ಕುದಿ ಬಂದ ತಕ್ಷಣ ಆಫ್ ಮಾಡಿಬಿಟ್ರೆ ಕಾಜು ಮಸಾಲ ರೆಡಿಯಾಗೋಗುತ್ತೆ. ಬೇಕಿದ್ದರೆ ನೀವು ಫ್ರೆಶ್ ಕ್ರೀಮ್ ಹಾಕ್ಕೊಳ್ಬೋದು, ನನಗಿಷ್ಟ ಆಗೋದಿಲ್ಲ, ಮತ್ತು ಅದು ಎಕ್ಸ್ಟ್ರಾ ಫ್ಯಾಟ್ ಅಂತ ಹಾಕೋದಿಲ್ಲ, ನಾನು ಮೊದಲಿಂದನೂ ಹಾಕಲ್ಲ, ಬಟ್ ಒಳ್ಳೆ ರುಚಿ ಕೊಡುತ್ತೆ. ಬೇಕಿದ್ದರೆ ನೀವು ಮನೇಲಿ ಟ್ರೈ ಮಾಡ್ತೀರಾ, ಇಷ್ಟ ಆಗುತ್ತೆ ಅಂತಂದರೆ ಒಂಚೂರು ಎಕ್ಸ್ಟ್ರಾ ಕ್ರೀಮ್ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ಆಯಿತಾ ಮನೇಲಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಚಪಾತಿ ಫುಲ್ಕ ಜೊತೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಊಟ ಎಲ್ಲ ಮುಗಿಸಿ ಈಗ ಸಮನ್ವಿ ಅವರಪ್ಪ ಏನೋ ಪಿಲ್ಲೋ ಫೈಟಿಂಗ್ ಮಾಡ್ತಿದ್ದಾರೆ ಪ್ರತಿದಿನ, ಇದೇ ಇವರಿಬ್ರದ್ದು ಈ ಥರ ಎಲ್ಲ ಆಟ ಆಡಿಕೊಂಡು ಆಮೇಲೆ ಸಮನ್ವಿ ಮಲ್ಗೋದು.
ಸೊ ಇವತ್ತಿನ ನನ್ನ ಮಧ್ಯಾಹ್ನದಿಂದ ಈವ್ನಿಂಗ್ ರೊಟೀನ್ ಹೀಗಿತ್ತು. ಆ್ಯಂಡ್ ವೀಡಿಯೋನ ಇಲ್ಲೇ ಎಂಡ್ ಮಾಡೋ ಟೈಮ್ ಬಂದಿದೆ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ, ಹೇಗೆ ಅನಿಸ್ತು ಇವತ್ತಿನ ವಿಡಿಯೋ ಅಂತ. ಸರಿ, ಮತ್ತೆ ಸಿಗೋಣ ಮುಂದಿನ ವೀಡಿಯೋನಲ್ಲಿ ಆಯಿತಾ. ಅಲ್ಲಿವರೆಗೂ take care, bye, happy weekend.